ಸ್ವಾಗತಿಸುತ್ತಿದ್ದೀನಿ ಇಲ್ಲಿ ಸೇರಿದಂಥ ಮಾಧ್ಯಮ ವರ್ತರಿಗೆ ಎಲ್ಲ ಸೇರಿದ್ದಾರೆ ಸೇರಿದರೆ ಒಂದು ಸ್ಪೆಷಲ್ ಏನೆಂದರೆ ಇಲ್ಲಿ ರೈತರ ಮಕ್ಕಳಿರ್ಬೋದು ಆಫೀಸರ್ ಮಕ್ಕಳಿರ್ಬೋದು ವ್ಯಾಪಾರಸ್ಥರ ಮಕ್ಕಳು ಎಲ್ಲರೂ ಇರ್ಬೋದು ಆದರೆ ನಮ್ಮ ದೇಶದಲ್ಲಿ ನಡೀತಾ ಇರೋಂಥ ದುರಂತದ ಬಗ್ಗೆ ನಾನು ಹೇಳ್ತಾ ಇದ್ದೀನಿ ಯಾಕಂದರೆ ನಾವು ಮೊದಲು ಈ ಪೈಪ್ ಏನು ಯಾತಕ್ಕೆ ಹುಟ್ಟಿದ್ದು ಈ ಸೈಜು ಅಂತ ಈಗ ನೀವು ತಮ್ಮದೆಲ್ಲ ಅನಿಸ್ಬೋದು ಏನಿದೆ ಕಾಮನ್ ಪೈಪ್ ಅದಕ್ಕೆ ಏನಪ್ಪ ಅಂತ ಸೊ ಅದಕ್ಕೆ ಬಗ್ಗೆ ನಾನು ತಿಳಿಸ್ತೇನೆ ದಯವಿಟ್ಟು ಎರಡು ಬಿಟ್ಟಿತ್ತು ಐವತ್ತು ವರ್ಷ ಹಿಂದೆ ಎರಡು ಬಿಟ್ಟಿತ್ತು ಆರು ಇಂಚಿ ಆರೂವರೆ ಇಂಚಿ ಎರಡು ಬಿತ್ತು ಅಂತ ಬರ್ತಾಯಿತ್ತು ಅದರ ಸೈಜು ನೂರ ಅರವತ್ತೈದು ಮಿಲಿಮೀಟರ್ ಡೈಮೆನ್ಷನ್ ಔಟರ್ ಡೈಮೆನ್ಷನ್ ಇನ್ನೊಂದು ನೂರ ಎಪ್ಪತ್ತೈ ನೂರ ಎಪ್ಪತ್ತೈದು ಔಟರ್ ಡೈಮೆನ್ಷನ್ ಅದ್ರ ಬಗ್ಗೆ ಹೇಳ್ತೀನಿ ಫಸ್ಟ್ ಈ ನೂರ ಅರವತ್ತೈದರಿಂದ ಬಿಟ್ಟು ಹಾಕಿದಾಗ ಅದಕ್ಕೆ ಎಮ್ ಎಸ್ ಪೈಪು ಬಿ ಐ ಎಸ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನಲ್ಲಿ ಇತ್ತು ಬೇರವನೇ ಅದರಲ್ಲಿ ಅದೇ ಅಪ್ರೂವಲ್ ಆಗಿದೆ ಅದರಿಂದ ಎಮ್ ಎಸ್ ಪೈಪ್ ಹಾಕಿದಾಗ ಮೋಟರ್ಗೂ ಪೈಪ್ಗೂ ಗ್ಯಾಪ್ ತುಂಬ ಕಮ್ಮಿ ಇದೆ ಆದರೆ ಈಗಿನ ಕಾಲ ಸಾವಿರ ಅಡಿ ಸಾವಿರದ ಐನೂರು ಎರಡು ಸಾವಿರ ಅಡಿ ಹೋಗ್ತಾ ಇದೆ ಈ ಆರು ಇಂಚು ಬಿಟ್ಟು ಹೋಗ್ತಾ ಇದ್ರೆ ಸೈಜ್ ಕಮ್ಮಿ ಆಗ್ತಾ ಇದೆ ಕೆಳಗಡೆ ಏನಾದರೂ ಮೋಟ್ರಿಗೂ ಅದು ಗ್ಯಾಪ್ ಕಮ್ಮಿ ಇರೋದಕ್ಕೆ ಎಲ್ಲಿ ಬೇಕಾದರೂ ಮೋಟ್ರ್ ಸಿಕ್ಕಾಗೋಳಕ್ಕೆ ಅವಕಾಶ ಜಾಸ್ತಿ ಇದೆ ಅಟ್ಲೀಸ್ಟ್ ಕೇಬಲ್ ಬರ್ಬೋದು ಒಂದು ಇದು ಕಲ್ಲು ಬರ್ಬೋದು ಏನೇ ಬಂದರೂ ಇತ್ತು ಆ ರೀತಿ ಹಲವಾರು ಸಾವಿರಾರು ಸಾವಿರಾರು ಬೋರುಗಳು ಹಾಳಾಗ್ಬಿಟ್ಟಿದ್ದಾವೆ ರೈತರಿಗೆ ಒಂದು ಒಂದೇ ಒಂದು ಬೋರ್ ಸಿಗೋದು ಹಾಕೋಕ್ಕೂ ಶಕ್ತಿ ಇಲ್ಲ ಅಂಥ ಪರಿಸ್ಥಿತಿಗಳಲ್ಲಿ ನೀರಿದ್ದು ಬೋರು ಮೋಟ್ರ್ ಸಿಕ್ಕಾಕೊಂಡು ಕಳ್ಕೊಂಡಿರೋದು ಜಾಸ್ತಿ ಇದ್ದಾರೆ ಅಂಥ ಟೈಮಲ್ಲಿ ನನ್ನ ಮಾವನಾದ್ರ ಜಿ ಕೇಸೂಲ್ ನಾಯ್ಡು ಅವರು ಇಡೀ ದೇಶದಲ್ಲಿ ಬೋರ್ವೆಲ್ ಫೀಲ್ಡ್ ಹೋಗಿ ಹತ್ತು ಬೋರು ಹತ್ತರಿಗೂ ಹದಿನೈದು ರಿಗು ತಗೊಂಡೋಗಿ ಎಲ್ಲ ಬೋರ್ವೆಲ್ ಮಾಡ್ತಾ ಇದ್ರು ಕೆಲಸ ಅವರು ರಿಟೈರ್ಡ್ ಮಿಲ್ಟ್ರಿ ಅವರು ಒಬ್ಬ ರೈತರ ಮಗ ಅವರು ಅವರು ನಾನು ಏನಾದರೂ ಮಾಡ್ಬೇಕು ನಮ್ಮ ದೇಶಕ್ಕಾಗ್ಲಿ ನಮ್ಮ ಊರಿಗಾಗಲಿ ಏನೋ ಮಾಡಲೇಬೇಕು ಅಂತ ಒಂದು ಆಸೆಯಿಂದ ಕೊನೆಗೆ ಈ ಈ ಬೋ ಬಿಟ್ಟಿಂದ ಯಾವ ತೊಂದರೆ ಬರ್ತಾ ಇದೆ ಯಾಕೆ ಈ ಥರ ಇದ್ದಾರೆ ನಮ್ಗೆ ಅವಕಾಶ ಇದೆಯಲ್ಲ ಅಂತ ಹೇಳಿ ನೂರ ಎಪ್ಪತ್ತೈದು ಎಮ್ ಎಮ್ ಔಟ್ರ್ ಓಡಿನು ಅವರೇ ಮಾಡಿದ್ದು ಪೇಟೆಂಟ್ ಮಾಡಿದೀವಿ ಕಾಪಿರೇಟ್ ಮಾಡಿದೀವಿ ಡಿಸೈನ್ ಮಾಡಿದೀವಿ ಮಾರ್ಕ್ ಎಲ್ಲ ಅವರೇ ಮಾಡ್ಕೊಂಡಿದ್ವಿ ನೈನ್ಟೀನ್ ನೈಂಟಿ ನೈನಲ್ಲಿ ಅಲ್ಲಿ ಪೇಟೆಂಟ್ ಹಾಕಿ ಮಾಡಿರೋದು ಟೂ ತೌಸಂಡ್ ಟೂ ಟೂ ತೌಸಂಡ್ ಟೂನಲ್ಲಿ ನಲ್ಲಿ ಆ ಪೈಪು ದೇಶದಲ್ಲಿ ಕರ್ನಾಟಕದಲ್ಲಿ ಕಲ್ಕಟ್ಟ ಟ್ಯೂಬ್ಸ್ ಅವರಿಂದ ಬಿಡುಗಡೆ ಮಾಡಿಸಿದೀವಿ ಆ ಪೈಪನ್ನು ಕಲ್ಕಟ್ಟ ಟ್ಯೂಬ್ಸ್ ಅಂದ ಬಿಡುಗಡೆ ಮಾಡಿಸಿದೀವಿ ಆವತ್ತಿಂದ ಒಂದೊಂದು ಪೈಪು ಒಂದೊಂದು ಪೈಪು ತಗೊಂಡೋಗಿ ಮಾರಿ ಅಲ್ಲಿಂದ ಕಷ್ಟಪಟ್ಟು ಬಂದ ಮೇಲೆ ಆವಾಗ ಎಸ್ ಎಮ್ ಕೃಷ್ಣ ಮುಖ್ಯಮಂತ್ರಿಗಳಿದ್ದರು ಅವರು ಇರೋವಾಗ ವಿ ಮು ಮುನಿಯಪ್ಪ ಶ್ರೀ ವಿ ಮುನಿಯಪ್ಪ ಅವರು ಶ್ರೀ ಕೋಲಿವಾಡಿ ಮಿನಿಸ್ಟ್ರ್ ಇಬ್ಬರು ಮಿನಿಸ್ಟ್ರುಗಳು ಆರೂವರೆ ಇಂಚು ಬಿಟ್ಟೇ ಹಾಕ್ಬೇಕು ಬಳಸಬೇಕು ಕರ್ನಾಟಕದಲ್ಲಿ ಯಾವುದೇ ಮಾಡಬಾರ್ದು ಅಂತ ಕಾನೂನು ಅವರು ಒಂದು ಆರ್ಡರ್ ಮಾಡಿ ಪ್ರಾಸ್ ಮಾಡಿಬಿಟ್ರು ಆವಾಗ ಆರು ಇಂಚು ಬಿಟ್ಟು ನಿಂತೋಗಿ ಆರೂವರೆ ಸ್ಟಾರ್ಟ್ ಆಯ್ತು ಸೊ ಆರೂವರೆ ಇಂಚು ಬಿಟ್ಟು ಸ್ಟಾರ್ಟ್ ಮಾಡಿದ್ದು ನಮ್ಮ ಮಾವನವ್ರಿಗೆ ಅದಕ್ಕಾಗಿ ಮೂರು ವರ್ಷ ನಮಗೂ ರಾಯಲ್ಟಿ ಕೊಟ್ಟಿದ್ದಾರೆ ಆ ಟು ಬೌನು ಎರಡು ಸಾವಿರ ಐದುವರೆಗೂ ಕೊಟ್ಟಿದ್ದಾನೆ ಐದು ಸಾವಿರ ಐದು ಏಪ್ರಿಲ್ ಅಲ್ಲಿ ನಿಲ್ಲಿಸಿಬಿಟ್ಟು ಬಿ ಟಿ ಕಂಪ್ನಿ ಅಂತ ಅದು ಬಂತು ಬೆಂಗಳೂರಲ್ಲಿ ಬೆಂಗಳೂರಿಗೆ ಪೈಪ್ ಹೈದರಾಬಾದಿಂದ ನಾವು ರಾಯಲ್ಟಿ ಕೊಡ್ತೀವಿ ಅವ್ರು ನಿಲ್ಸಿ ಇಲ್ಲ ಅಂತ ಅವ್ರ ಹತ್ರ ರಾಯಲ್ಟಿ ಇಸ್ಕೊಳ್ಳಿ ಅಂತ ಹೇಳಿದ್ರು ಆವಾಗ ಎಂತೂ ಅದನ್ನು ಸೀಸ್ ಮಾಡಿಬಿಟ್ಟು ಸೀಸ್ ಮಾಡಿಬಿಟ್ಟು ಆವಾಗ ಮಾನ್ಯ ಮುಖ್ಯಮಂತ್ರಿಗಳಾದ ಸದ್ ಸಿದ್ದರಾಮಯ್ಯನವರು ಡೆಪ್ಯೂಟಿ ಸಿ ಎಂ ಆಗಿದ್ರು ಆವಾಗ ನಿಲ್ಸಿದ್ರು ಪೊಲೀಸ್ ಅವರು ಯಾರೋ ಬಂದು ಯಾಕೆ ತಗೊಂಡು ಹೋಗ್ತಾ ಇದ್ರು ಪೈಪು ಏನು ಉದ್ದೇಶ ಇದು ಅಂತ ನಿಲ್ಸಿದ್ರು ಅವಾಗ ಕೋರ್ಟ್ ಆರ್ಡರ್ ತೋರಿಸಿದ್ದಾರೆ ಅವ್ರಿಗೆ ಗಮನಕ್ಕೆ ತಂದರು ಸರ್ ಕೋರ್ಟ್ ಆರ್ಡರ್ ಇದು ಅಂತ ಸರಿ ತಗೊಂಡು ಹೋಗಪ್ಪ ಯಾವ್ದು ತೊಂದರೆ ಬೇಡ ಅಂತ ಕಳಿಸ್ಬಿಟ್ರು ಪೈಪ್ ತಗೊಂಡು ಹೋಗ್ತಾ ಇರೋವಾಗ ನಮಗೆ ಅಪಘಾತ ಆಯಿತು ಆಕ್ಸಿಡೆಂಟ್ ಆಯಿತು ಅದರಲ್ಲಿ ಸರ್ಕಲ್ ಇನ್ಸ್ಪೆಕ್ಟ್ರು ಎಸ್ ಐ ನಮ್ಮ ಗೋಬ್ರದರ್ ಪಸುಪತಿ ಪಶುಪತಿ ಅನ್ನೋರು ಅಲ್ಲೇ ತೀರ್ಕೊಂಡ್ರು ನಾನೇ ಅಲ್ಲೇ ಇದ್ದೆ ನನಗೂ ತುಂಬ ಏಟಕ್ಲಾಗಿದ್ದೆ ಸ್ಪೈನಲ್ ಕಾರ್ಡು ನಾನು ನಡೆಯೋಕು ಆರು ವರ್ಷ ಆಯಿತು ಮಲ್ ಬೆಡ್ ಮೇಲಿದ್ದು ಬರೆಯೋಕ್ಕೆ ಆರು ವರ್ಷ ಆಯಿತು ಅದಕ್ಕಾಗಿ ಅದನ್ನ ಇಲ್ಲಿಗೂ ನಮ್ಗೆ ಅನುಮಾನ ಏನಂತಿದ್ರೆ ಆ ಕಂಪ್ನಿಯವರೇ ಮಾಡಿಸಿರ್ಬೇಕು ಅಂತ ಈಗಲೂ ನನಗೆ ಅನುಮಾನ ಇದೆ ಅದನ್ನು ಆಚೆ ಹೇಳೋಕ್ಕೂ ತಮ್ಮೆಲ್ಲರಿಗೂ ಗೊತ್ತು ಅದಕ್ಕೋಸ್ಕರ ಹಂಗೆ ಇಟ್ಟುಬಿಟ್ಟಿದ್ದೀವಿ ಅದೇ ಆಮೇಲೆ ಏನಾಯಿತು ಕೋರ್ಟ್ಗೆ ಹೋಗ್ಬಿಟ್ರು ಕೋರ್ಟಿಗೆ ಹೋಗಿ ಸುಮ್ಮನೆ ನಿಂತು ಹೋಗ್ಬಿಟ್ರು ಮತ್ತು ಎರಡು ಸಾವಿರ ಹದಿನೈದಲ್ಲಿ ನಮ್ಮ ಬಾ ಭೂಪತಿಗೆ ಮತ್ತು ಕ ಕ್ಯಾಲ್ಟ ಅವ್ರನ್ನ ಸೀಸ್ ಮಾಡಿದ್ರು ಟೂ ತೌಸಂಡ್ ಫಿಫ್ಟೀನಲ್ಲಿ ಸೀಸ್ ಮಾಡಿಬಿಟ್ಟು ಮತ್ತು ಏನೋ ಅವ್ರಿಗೆ ಮೋಸ ಮಾಡಿ ಅದು ಮಾಡಿ ಮಾಡಿಬಿಟ್ರು ತಮಿಳ್ನಾಡಿಗೆ ತಮಿಳ್ನಾಡು ಅವ್ರು ಬಂದು ಹಿಂದೇನು ಮಾಡೋದು ಅಂತ ಹೇಳಿ ದೌರ್ಜನ್ಯ ಮಾಡಿ ಓಡಿಸ್ಬಿಟ್ರು ಅವನು ತಮಿಳ್ನಾಡುಗೆ ಹೊಡೆಗದರು ಆದ ನಂತರ ನಮಗೇನಾಯಿತು ಎಲ್ಲ ಏನೂ ಇಲ್ಲ ಈ ದೇಶದಲ್ಲಿ ನ್ಯಾಯ ಇಲ್ಲ ಏನೂ ಇಲ್ಲ ಅಂತ ಸುಮ್ಮನೆ ಆಗಿಬಿಟ್ರು ಆದರೆ ನಾನು ಮತ್ತು ನಾನಿಲ್ಲೇ ಕರ್ನಾಟಕದವನು ಅಂಧ್ರ ನಾನು ಹುಟ್ಟಿದ್ರು ಕರ್ನಾಟಕದಲ್ಲಿ ಅವರಿಗೆ ಬೆಳೆದಿರೋದೆಲ್ಲ ಅದಕ್ಕೋಸ್ಕರ ನಾನು ಮಾಡ್ತೀನಿ ಅಂತ ಹೇಳಿ ನಾನು ಇಸ್ಕೊಂಡು ಬಂದು ಕಾಪಿ ರೈಟ್ ಅಪ್ಲಿಕೇಶನ್ ನನ್ನ ಹೆಸರಲ್ಲಿ ಬಂತು ಫಿಫ್ಟೆನ್ ಟ್ವೆಂಟಿ ಇಯರ್ಸ್ ಮುಗಿದೋಯ್ತು ಪಾಪಿ ಕಾಪಿ ರೈಟಿಗೆ ಲೈಫ್ಲೆಸ್ ಸಿಕ್ಸ್ಟಿ ಇಯರ್ಸು ಇದೆ ಅದನ್ನು ನನ್ನ ಹೆಸರಲ್ಲಿ ಬಂದು ಮಾಮದು ಡಿಸೈನ್ ನಾನೇ ಮಾಡಿದೆ ಡಿಸೈನು ನಾನು ಮಾಡ್ಕೊಂಡಿದ್ದೀನಿ ಸದ್ಯಕ್ಕೆ ಎಲ್ಲ ನನ್ನ ಹೆಸರನ್ನಿದ್ದುಕೊಂಡು ನಾನು ನಾ ಆರು ವರ್ಷ ಆಯಿತು ನಾನು ಯಾರಿಗೂ ಗೊತ್ತಿಲ್ಲದಂಗೆ ಯಾವ ಕಂಪ್ನಿಗೆ ಯಾರಿಗೂ ಗೊತ್ತಿಲ್ಲದಂಗೆ ಆರು ವರ್ಷ ಹಿಂದೆಯಿಂದ ಕಷ್ಟಪಟ್ಟು ಮಾಡಿ ಈಗ ಕೊನೆಗೆ ಎರಡು ತಿಂಗಳ ಹಿಂದೆ ಸೂರ್ಯ ಪ್ರ ಸೂರ್ಯ ರೋಹಿಣಿ ಹಿಂದೂಪುರು ಅವರು ಕಂಪ್ನಿ ಹೊಂದಿದೆ ಅದನ್ನು ಹೋಗಿ ನಮ್ಮ ಸ ಗೌರ್ಮೆಂಟು ಇದು ಎಫ್ ಐ ಆರ್ ಹಾಕ್ಬಿಟ್ಟು ಪೊಲೀಸ್ ಸ್ಟೇಷನು ಆಮೇಲೆ ಕೋರ್ಟಿಂದ ಆದೇಶ ತಗೊಂಡು ಸೀಸ್ ಮಾಡಿ ಪಕ್ಕದಲ್ಲಿ ಹೈಟೆಕ್ ಹೈಟೆಕ್ ಇತ್ತಲ್ಲ ಅದನ್ನು ಸೀಸ್ ಮಾಡಿ ಎರಡನ್ನು ಸೀಸ್ ಮಾಡಿದ ತಕ್ಷಣ ಅವರು ಸ್ಟೇಗೆ ಹೋದರು ಅದು ಮಾಮೂಲಿ ಹೋಗ್ತಾರೆ ನಾವು ಹೋಗಿದ್ದೀವಿ ಅದು ಇನ್ನೊಂದು ತಪ್ಪು ಮಾಡಿದ್ದಾರೆ ಅದು ದೊಡ್ಡ ಬುಕ್ ಅದೇನು ತಪ್ಪು ಅಂದ್ರೆ ನೋಡಿ ಮಾ ಇದು ಇದರಲ್ಲಿ ಸಹ ನೀವೆಲ್ಲರೂ ನನಗೆ ತಕ್ಕಂಥ ನ್ಯಾಯ ಮಾಡಬೇಕು ಇಷ್ಟು ಬುಕ್ ಇದೆಯಲ್ಲ ಇದರಲ್ಲಿ ಏನೂ ಇಲ್ಲ ಇಷ್ಟು ಇಲ್ಲಿವರೆಗೂ ಅವರು ಕಂಪ್ನಿ ಬಗ್ಗೆ ಐವತ್ತೆರಡು ವರ್ಷ ನಮ್ಮ ಕಂಪನಿ ಇದೆ ಅಂತ ಅವ್ರ ಬಗ್ಗೆ ಹೇಳಿಕೊಂಡಿದ್ದಾರೆ ಹೊರ್ತು ಈ ಪೈಪು ಹುಟ್ಟು ಇಪ್ಪತ್ತ್ಮೂರು ವರ್ಷ ಆಗಿದೆ ಅಷ್ಟೇ ಹೊರ್ತು ಟೂ ತೌಸಂಡ್ ಟೂನಲ್ಲೇ ಪೈಪ್ ಸ್ಟಾರ್ಟ್ ಆಗಿರೋದು ಅದಕ್ಕೆ ಮುಂಚೆ ಪೈಪು ಈ ಪೈಪ್ ಇದೆ ಈ ಸೈಜ್ ಇಲ್ಲ ಈ ರಿಂದ ಅದಕ್ಕೋಸ್ಕರ ಅವರು ಈ ಕಾಪಿ ರೈಟ್ನ ಕ್ಯಾನ್ಸಲ್ ಮಾಡಿ ಅಂತ ಡೆಲ್ಲಿ ಹೈಕೋರ್ಟಲ್ಲಿ ಹಾಕೊಂಡಿದ್ದಾರೆ ಒಂದು ವಾರ ಹಿಂದೆ ಆದರೆ ಕಾಪಿ ರೈಟ್ ಕೊಟ್ಟೋದು ಸರ್ಕಾರ ನಮ್ಮ ಸೆಂಟ್ರಲ್ ಗೌರ್ಮೆಂಟು ಅದು ಇಂಟರ್ನ್ಯಾಷನಲ್ ಒನ್ ಏಯ್ಟಿ ಸಿಕ್ಸ್ ಕಂಟ್ರೀಸಲ್ಲಿ ಐ ಆಮ್ ಎಲಿಜಿಬಲ್ ಆಫ್ ದಿ ಕಾಪಿ ರೈಟ್ ಓನರ್ ಸೊ ಡಿಸೈನ್ ಈಸ್ ಟ್ವೆಂಟಿ ಫೈವ್ ಇಯರ್ಸ್ ಕಾಪಿ ರೈಟ್ ಈಸ್ ದೈ ಪ್ಲಸ್ ಸಿಕ್ಸ್ಟಿ ಇಯರ್ಸ್ ಪೇಟೆಂಟ್ ಈಸ್ ದ ಓನ್ಲಿ ಟ್ವೆಂಟಿ ಇಯರ್ಸ್ ಸೊ ಪೇಟೆಂಟ್ ಈಸ್ ಎಕ್ಸ್ಪೈರ್ಡ್ ಈ ಕಾಪಿ ರೈಟ್ ನಮ್ಮಲ್ಲಿದೆ ಆ ಕಾಪಿ ರೇಟ್ಗೆ ಕ್ಯಾನ್ಸಲ್ ಮಾಡಿ ಅಂತ ಹೋಗಿದ್ದಾರೆ ನಾವು ಕೇಳೋದು ಏನೂ ಇಲ್ಲ ಇವಾಗ ಅವರು ಡೀಲರ್ ಇಟ್ಟಿರ್ತಾರೆ ಡಿಸ್ಟ್ರಿಬ್ಯೂಟರ್ ಇಟ್ಟಿರ್ತಾರೆ ಆಮೇಲೆ ಮೀಡಿಯಾಸ್ ಸೆಂಟ್ರಲ್ ಇರ್ತಾರೆ ಆಮೇಲೆ ಆರ್ಗನೈಸೇಷನ್ ಇಟ್ಟಿರ್ತಾರೆ ಇಷ್ಟು ಜನಕ್ಕೂ ದುಡ್ಡು ಕೊಡ್ತಾರೆ ಕೊನೆಗೆ ನನಗೆ ಒಂದು ಕೆ ಜಿಗೆ ಐವತ್ತು ಪೈಸೆ ಅರವತ್ತು ಪೈಸೆ ಕೊಟ್ಟಿದ್ರೆ ನಾನು ಯಾಕೆ ತೊಂದರೆ ಕೊಡ್ತೀನಿ ಆ ಐವತ್ತು ಪೈಸೆ ಕೊಟ್ಟು ನನ್ನ ನನಗೆ ಮಾಡ್ಬೋದಲ್ಲ ಕೆಲಸ ನಮ್ಮ ಹೊಟ್ಟೆ ಯಾಕೆ ಓಡಬೇಕು ಈ ರೀತಿ ಎಲ್ಲ ಆಗಿದೆ ಸೊಮ್ಮೆ ಅದಾದ ನಂತರ ಇವಾಗ ನಮ್ಮ ಪೈಪಿಂದ ಮೋಟರ್ ಫ್ರೀಯಾಗಿ ಹೋಗಿ ಫ್ರೀಯಾಗಿ ಆಚೆ ಬರ್ತಾ ಇದೆ ಸೊ ಜನ ಜನ ಚೆನ್ನಾಗಿದ್ದಾರೆ ರೈತರು ಚೆನ್ನಾಗಿದ್ದಾರೆ ಇಂಡಸ್ಟ್ರಿ ಚೆನ್ನಾಗಿದೆ ಗೌರ್ಮೆಂಟ್ ಬೋರ್ಸ್ ಹಳ್ಳಿಗಳೇ ಒಂದು ಬೋರ್ ನಿಂತು ಹೋಗಿದ್ರೆ ಎರಡು ತಿಂಗಳು ಮೂರು ತಿಂಗಳು ಸರಿ ಮಾಡೋಕೆ ಆಗ್ದಂಗೆ ತುಂಬ ಕಷ್ಟ ಬರ್ತಾ ಇದ್ದಾರೆ ನೀರಿಗೆ ಆವಾಗ ಅವರು ಚೆನ್ನಾಗಿದ್ದಾರೆ ದೇಶನೇ ಚೆನ್ನಾಗಿದೆ ಅದಕ್ಕೋಸ್ಕರ ನಾನು ಮಾಧ್ಯಮದಿಂದ ತಿಳಿಸೋದೇನೆಂದರೆ ನಮ್ಮ ಗೌರ್ಮೆಂಟು ನಮ್ಮ ಕೇಂದ್ರ ಕೇಂದ್ರ ಸರ್ಕಾರಕ್ಕೂ ನಮ್ಮ ರಾಜ್ಯ ಸರ್ಕಾರಕ್ಕೂ ಎಲ್ಲ ತಿಳಿಸ್ಬಿಟ್ಟು ಇದಕ್ಕೆ ಯಾವ ರೀತಿ ನ್ಯಾಯ ಮಾಡಬೇಕು ಆ ರೀತಿ ಮಾಡೋದು ಒಂದು ಒಳ್ಳೆಯದು ಇದರಲ್ಲಿ ಇನ್ನೊಂದು ಏನಾಗ್ತದೆ ಇಪ್ಪತ್ತು ಇಂಚ್ ಇಪ್ಪತ್ತಡಿ ಉದ್ದ ನಾವು ಮಾಡಿದ್ದು ಫಸ್ಟ್ ನಾವೆಲ್ಲ ಯಾವುದೇ ಆಗಲಿ ಎರಡು ಇಂಚಿ ಪೈಪ್ ಆಗಲಿ ಯಾವ್ದಾವುದೇ ನಿಮ್ಮ ಗಮನಕ್ಕೆ ಎಲ್ಲರಿಗೂ ಗೊತ್ತಿರ್ತದೆ ಟ್ವೆಂಟಿ ಫೀಟೇ ಇರೋದು ಲೆಂತ್ ಅದು ಕಾಮನ್ ಆಗೇ ಅದೇನು ನಾನು ಹೊಸದಾಗಿ ಹೇಳಲ್ಲ ಅದರಲ್ಲಿ ಇವ್ರು ಏನು ಮಾಡಿದ್ದಾರೆ ಬುದ್ಧಿವಂತರು ಈ ಸ್ಟೇಟ್ ಆರ್ಗನೈಸರ್ಸ್ ಮಾಡ್ತಾರಲ್ಲ ಕಂಪ್ನಿಗೆ ಅವರು ಬುದ್ಧಿವಂತರು ಏನು ಮಾಡಿದರೆ ಸರ್ ಒಂದು ಕೆಲಸ ಮಾಡಿ ಇಲ್ಲ ಕಡೀಲರ್ಗೆ ಜಾಸ್ತಿ ದುಡ್ಡು ಬೇಕು ಯಾಕಂದರೆ ಅವರು ಮಾರ್ಬೇಕಲ್ವಾ ನಾವೇನು ಮಾಡಬೇಕು ಒಂದು ಅರ್ಧ ಅಡಿ ಕಮ್ಮಿ ಮಾಡಿಬಿಡ್ತೀವಿ ಅರ್ಧ ಅಡಿ ಕಮ್ಮಿ ಮಾಡಿ ಟನ್ನೇಜ್ ಪ್ರಕಾರ ಕೊಡಿ ನಿಮಗೆ ಟನ್ನೇಜಿಗೆ ಲಾಭ ಅವರಿಂದ ಕೊಡಿಸ್ತೀನಿ ನಿಮಗೆ ಲಾಸ್ ಆಗೋಲ್ಲ ಯಾವುದಕ್ಕೆ ಆಗಲಿ ನಿಮಗೆ ಟನ್ನೇಜ್ ದಿ ಸೇಮ್ ರೇಟ್ ಬರ್ತದೆ ಮುತ್ತ ಕಮ್ಮಿ ಆದರೆ ಅವ್ರು ಒಳ್ಳೇದು ವೆಯ್ಟ್ ಕಮ್ಮಿ ಆಗ್ತದೆ ಈಸಿಯಾಗಿ ಮಾಡ್ಕೊತಾರೆ ಅಂತ ಹೇಳಿ ಅವರು ಒಂದರೆ ನಾಲ್ಕು ಐವತ್ತೆಂಟು ರೂಪಾಯಿ ಇವರು ಕೊಟ್ಟರೆ ಡಿಸ್ಟ್ರಿಬ್ಯೂಟರ್ಸ್ಗೆ ಅವರು ಒಂದು ಸಾವಿರ ರೂಪಾಯಿ ಇಟ್ಕೊತಾರೆ ಆಮೇಲೆ ಇವರು ಇಲ್ಲಿ ಡೀಲರ್ಸ್ಗೆ ಡೀಲರ್ಸ್ಗೆ ಇನ್ನು ಎರಡು ರೂಪಾಯಿ ಅವರು ಐನೂರು ರೂಪಾಯಿ ಆರ್ನೂರು ರೂಪಾಯಿ ಸಾವಿರ ರೂಪಾಯಿ ಎಷ್ಟು ತಂದರೆ ಅಷ್ಟಕ್ಕೆ ಮಾರಿಬಿಡ್ತಾ ಇದ್ದಾರೆ ಸ್ವಾಮಿ ಇದಕ್ಕೆ ಇದಕ್ಕೆ ಅಂತನೇ ಇಲ್ಲ ಎಲ್ಲ ಮಾರಿಬಿಡ್ತಾ ಇದ್ದಾರೆ ನಾವು ಎರಡು ಸಾವಿರ ಟೂ ತೌಸಂಡ್ ಟೂನಲ್ಲಿ ಇಪ್ಪತ್ತೆರಡು ಸಾವಿರ ಅಗ್ರಿಮೆಂಟ್ ಮಾಡಿಕೊಂಡು ಕಾಲ್ಟೋಬ್ಬ ಅವ್ರ ಹತ್ರ ನೀವು ಪೈಪ್ ಮಾತ್ರ ಕೊಡಬೇಕು ನೀವು ಎಲ್ಲಿ ಮಾರಬಾರ್ದು ಅಂತ ಕಾನೂನು ಪರವಾಗಿ ನಾವು ಮಾಡಿಕೊಂಡು ನಾವು ಪೈಪ್ ಮಾಡ್ತಾ ನಾವು ಪೈಪ್ ಮಾಡ್ತಾ ಇದ್ರೆ ನಾವು ಬರೀ ಐವತ್ತು ರೂಪಾಯಿ ಇಟ್ಕೊಂಡು ಮಾಡ್ತಾ ಇದೀವಿ ಅಷ್ಟೇ ಐವತ್ತು ರೂಪಾಯಿ ರೈತರಿಗೆ ಓಟ್ ಹೋಗ್ತಾ ಇದೆ ಎಷ್ಟು ಚೆನ್ನಾಗಿತ್ತು ಗೊತ್ತಾ ಸ್ವಾಮಿ ಅಷ್ಟು ನೀಟಾಗಿದ್ದವ್ರದನ್ನು ಇವರೆಲ್ಲ ಕೆಡಿಸ್ಬಿಟ್ರಿ ಈಗ ಅದೊಂದು ಇನ್ನೊಂದು ಥಿಕ್ನೆಸ್ ಅಂತ ಬರ್ತದೆ ಎರಡೂವರೆ ಇಂಚಸ್ ಎರಡು ಇಂಚಸ್ ಎರಡು ಟೂ ಪಾಯಿಂಟ್ ನೈನು ಒನ್ ಪಾಯಿಂಟ್ ಸಿಕ್ಸು ಒನ್ ಪಾಯಿಂಟ್ ಏನ್ ಈ ರೀತಿ ಥಿಕ್ನೆಸ್ ಅಂತ ಹೇಳ್ತಾರೆ ಸಿಕ್ ನೆಸ್ ಅಂತ ಹೇಳಿ ಅವರು ಮೋಸ ಮಾಡ್ತಾ ಇದ್ದಾರೆ ಇಷ್ಟು ಹೇಳೋದು ಇಷ್ಟು ಹೇಳೋದು ಒಂದು ಸಾವಿರ ಒಂದು ಸಾವಿರದ ಇನ್ನೂರು ರೂಪಾಯಿ ಒಬ್ಬ ಡೀಲರ್ ತಗೊಂತ ಇದಾರೆ ರೈತರ ಹತ್ರ ಕೊನೆಗೆ ಅಲ್ಲಿ ಅಲ್ಲಿವರೆಗೂ ಕಷ್ಟ ಪಡ್ತಾ ಇದ್ದಾರೆ ರೈತರು ಅದಕ್ಕೂ ಅದಕ್ಕಾಗಿ ಇನ್ನೊಂದು ಹೇಳೋದು ಏನಂದ್ರೆ ಇದು ಮುಖ್ಯವಾದ ವಿಷಯದ ವಿಷಯ ಈ ಕಂಪನಿಗಳು ಇವ್ರಿಗೆ ಇವ್ರಿಗೆ ಬ ಇವ್ರು ಬಂದರೆ ಜಿ ಇದ ಜಿ ಎಲ್ ರಾಧಾಕೃಷ್ಣ ಆಗಲಿ ಜಿ ಕೆ ಟ್ಯೂಬ್ ಕಂಪ್ನಿ ಅನ್ನೋದು ಬಂದರೆ ನಾವು ಅವ್ರ ಪೈಪ್ ಅವ್ರ ಪೈಪ್ ತಗೊಂಡು ಮಾಡಿದ್ರೆ ನಮಗೆಲ್ಲ ಲಾಭ ನಿಂತೋಗುತ್ತೆ ಅವ್ರು ಏನು ಮಾಡ್ತಾರೆ ಕ್ಯಾಲ್ ಟ್ಯೂಬ್ ಅವ್ರು ಏನು ಹೇಳ್ತಾರೆ ಕ್ಯಾಲ್ ಟ್ಯೂಬ್ ಬಾ ಬ್ರ್ಯಾಂಡ್ ಅಂತ ಹೇಳ್ತಾನೆ ಎಲ್ಲಿದೆ ಸ್ವಾಮಿ ಬ್ರ್ಯಾಂಡು ಸೂರ್ಯಪ್ರಕಾಶ್ ಬ್ರ್ಯಾಂಡ್ ಅಂತಾರೆ ಎಲ್ಲಿದೆ ಸ್ವಾಮಿ ಎಲ್ಲರಿಗೂ ಜೆ ಎಸ್ ಡಬ್ಲ್ಯೂ ಅವರೇ ರೋಲ್ ಕೊಡೋದು ಜೆ ಎಸ್ ಡಬ್ಲ್ಯೂ ಅವ್ರು ರೋಲ್ ಕೊಟ್ಟರೆ ಎಲ್ಲರೂ ಪೈಪ್ ಮಾರಿಯೋ ಒಂದೇ ವಾರ್ನಿಶ್ ಅಂತ ಡಿಫರೆನ್ಸ್ ಅದಕ್ಕಾಗಿ ನನಗೆ ಎರಡ್ ಸಾವಿರ ಲಾವ ಎರಡ್ ಸಾವಿರ ಟನ್ಗೆ ನನಗೆ ಒಂದ್ ಸಾವಿರದ ಐನೂರು ಒಂದ್ ಸಾವಿರ ಅಂತಾನೆ ಇಲ್ಲ ಅಷ್ಟೊಂದು ಲೂಟಿ ಮಾಡ್ಬಿಡ್ತಾ ಇದ್ದಾರೆ ಜನಕ್ಕೆಲ್ಲ ಮೋಸನೂ ಆಗ್ತಾ ಇದೆ ಇನ್ನೊಂದು ಇನ್ನೊಂದು ನಾವು ಕ್ಯಾಶ್ ಇದು ಹೈಟೆಕ್ ಅವ್ರನ್ನ ಎಬ್ಬರು ಸೀಸ್ ಮಾಡಿದ್ರೆ ಹೈಟೆಕ್ ಅವನು ಏನು ಮಾಡಿದ್ದಾರೆ ಅಂದ್ರೆ ಆಚೆ ಬಂದು ನಾನು ಅವತ್ತು ಸೆಕೆಂಡ್ ಡೇ ಹೋಗಿದ್ದೇನೆ ಆಚೆ ಬಂದು ಒಂದು ಪೈಪು ಒಳಗಡೆ ಬಿಲ್ಲಿದ್ದು ಒನ್ ಸಿಕ್ಸ್ಟಿ ಫೈವ್ ಎನ್ ಬಿ ಒನ್ ಫಿಫ್ಟಿ ಎನ್ ಬಿ ಅಂತಾರೆ ನೂರ ಅರವತ್ತೈದು ಒನ್ ಓಡಿ ಅದರಲ್ಲಿ ಇರೋ ಪೈಪು ನೂರ ಎಪ್ಪತ್ಮೂರು ನೂರ ಎಪ್ಪತ್ಮೂರು ಇದೆ ಅದರಲ್ಲಿ ಅಲ್ಲಿಗೆ ಏನಾಗ್ತಾರೆ ನಮಗೆ ತಪ್ಪಿಸಬೇಕು ಅಂತ ಬಿಲ್ ಅನ್ಸೈಜ್ ಹಾಕಿ ಪೈಪನ್ನು ನಮ್ಮ ಪೈಪನ್ನು ಕಳಿಸ್ತಾ ಇದ್ದಾರೆ ಅಲ್ಲಿಗೇನು ಮಾರಾ ಮಾರಾಟ ಮಾಡ್ತಾ ಇರೋದು ಅಲ್ಲಿ ಅಲ್ಲಿಗೆ ಕಲ್ಲರೆ ತಾನೆ ಸ್ವಾಮಿ ಇವರು ಮಾಲು ಟ್ಯೂಬ್ಸ್ ಅವರು ಅವರು ಹಿಂಗೆ ಮಾಡ್ತಾ ಇದಾರೆ ಬಿಲ್ಲಲ್ಲಿ ಈ ಸೈಜ್ ಹಾಕಲ್ಲ ಕ್ಯಾರಿ ಟ್ಯೂಬ್ ಅವ್ರು ನೂರ ಎಪ್ಪತ್ತಾಕ್ತಾರೆ ಒಬ್ಬೊಬ್ರು ಒಬ್ಬೊಬ್ಬರನ್ನೊಂದ್ಸರಿ ರೀತಿ ಹಾಕ್ಬಿಟ್ಟು ಎಲ್ಲರೂ ಮಾಡ್ತಾಯಿದ್ದಾರೆ ಸ್ವಾಮಿ ಈಗ ನಾನು ಬ ನಾನು ಧೈರ್ಯ ಆಗಿ ಬಂದು ಕಾನೂನು ಪರವಾಗಿ ಇವರು ಅವ್ರನ್ನ ಎದುರಿಸ್ಬೇಕು ಅಂತ ಬಂದು ಸೀಜ್ ಮಾಡಿ ತಮ್ಮ ಮಾಧ್ಯಮಗಳಿಗೆ ತಿಳಿಸ್ಬಿಟ್ಟು ಅವ್ರ ಗಮನಕ್ಕೆ ಹೋಗಿ ನಾನು ಕೇಳೋದು ಒಂದೇ ಎಲ್ಲರೂ ಪೈಪು ನಮಗೆ ಕೊಟ್ಬಿಡಿ ನಾನು ರೈತರಿಗೆ ಬೇಕಾಗಿರೋ ರೇಟ್ ಕೊಡ್ತೀನಿ ನನಗೆ ಜಾಸ್ತಿನೂ ಬೇಕಾಗಿಲ್ಲ ಇಲ್ಲ ಇಲ್ಲಾಂದರೆ ನಾನು ಕೊಡೋದೇ ಬೇಕಾಗಿಲ್ಲ ನಮ್ಮ ಪರವಾಗಿ ರೈತರಿಗೆ ಡೈರೆಕ್ಟಾಗಿ ಹೋಗಲಿ ಮೀಡಿಯಾದಲ್ಲಿ ಇಷ್ಟು ಜನ ಇರೋದೆಲ್ಲ ಕಮ್ಮಿ ಆಗಲಿ ಅವ್ರ ರೇಟು ಕಮ್ಮಿ ಆಗುತ್ತೆ ಅವ್ರಿಗೂ ಒಳ್ಳೆಯದಾಗುತ್ತೆ ನಮ್ಮ ಸರ್ಕಾರಕ್ಕೂ ಒಳ್ಳೆಯದಾಗುತ್ತೆ ಎಲ್ಲರಿಗೂ ನ್ಯಾಯ ಮಾಡ್ದಂಗೆ ಆಗುತ್ತೆ ಈ ರೀತಿ ನಾನು ತಮ್ಮಲ್ಲಿ ವಿನಂತಿ ಮಾಡಿ ಎಲ್ಲ ಹೇಳ್ಕೊಳ್ತಾ ಇದ್ದೀನಿ ಆದರೂ ನನಗೆ ಈಗ ಇನ್ನೊಂದು ಭಯ ಆಗುತ್ತೆ ಇಷ್ಟೊಂದು ಕಂಪ್ಲೇನ್ ಸೀಸ್ ಮಾಡಿ ಹೋಗ್ತಾ ಇದ್ರೆ ಜೀವ ಬಿದಕ್ಕೆ ಇದೆ ಮೊದಲೇ ಈ ಥರ ಮಾಡಿರೋರು ಯಾರು ಮಾಡಿದಾರೋ ಅಂತ ಗೊತ್ತಿಲ್ಲ ಮಾಡಿರೋ ಮಾಡಿದ್ದಾರೆ ಈಗಲೂ ಮಾಡ್ಬೋದಲ್ವಾ ಇಷ್ಟೊಂದು ದೊಡ್ಡ ದೊಡ್ಡ ಆಗಿದ್ದಾರೆ ಅವರೆಲ್ಲ ಅದಕ್ಕೋಸ್ಕರ ಇವ್ರ ಮೇಲೆ ಎದುರ್ಕೊಂತ ಇದ್ದೀನಿ ನಾನು ಯಾವ ಧೈರ್ಯದಿಂದ ಇದ್ದೀನಿ ಗೊತ್ತಾ ಮಾಧ್ಯಮ ಧೈರ್ಯದಿಂದಾನೆ ನಾನಿರೋದು ಇಡೀ ಮಾಧ್ಯಮದಿಂದ ನನಗೆ ಸೇಫ್ ಇದೆ ನಾನು ಮನೆಯಲ್ಲಿ ಮಳಕೊತೀನಿ ಅಂತ ಉದ್ದೇಶದಿಂದಾನೆ ಮಾಧ್ಯಮ ಮುಂದೆ ಬಂದಿದ್ದೀನಿ ಸ್ವಾಮಿ ಇದು ಇದು ತಾವು ಇದರಿಂದ ನಮ್ಮ ಸರ್ಕಾರ ಗಮನಕ್ಕೆ ತರಿಸ್ಬಿಟ್ಟು ಯಾವ ರೀತಿ ಇದಕ್ಕೆ ಮಾಡಬೇಕು ಅಂತ ಅವರು ಸಮ ಯೋಚನೆ ಮಾಡಿ ನಮಗೆ ಲೈಫ್ ಪ್ಲಸ್ ಅರವತ್ತಂದ್ರೆ ಅಂದರೆ ಇನ್ನು ಅರವ ಅರವ ನಮ್ಮ ಶ್ರೀ ಸನ್ಮಾನ್ಯ ಪ್ರಧಾನಮಂತ್ರಿಗಳಲ್ಲ ನರೇಂದ್ರ ಮೋದಿ ಅವರ ಸರ್ಕಾರದಿಂದ ಇನ್ನ ಹತ್ತು ವರ್ಷ ಜಾಸ್ತಿ ಮಾಡೋರೆ ಕಾಪಿ ರೇಟ್ಗೆ ಅರವತ್ತು ವರ್ಷ ಇತ್ತು ಈಗ ಎಪ್ಪತ್ತು ವರ್ಷ ಎಪ್ಪತ್ತು ವರ್ಷ ಆಗಿದೆ ಆದರೂ ನಮ್ಗೆ ಅಷ್ಟು ಬೇಡ ನಾನು ಹೇಳೋದೇನಂದ್ರೆ ನ್ಯಾಯವಾಗಿ ಒಂದು ಲೆವೆಲಿಗೆ ಬಂದರೆ ನಾವು ಸಹ ಫ್ರೀಯಾಗಿ ಬಿಡ್ತೀವಿ ಫ್ರೀಯಾಗಿ ಬಿಟ್ರು ಅವ್ರು ಲೂಟಿ ಮಾಡಿಬಿಡ್ತಾರಲ್ಲ ಅದಕ್ಕೆ ನಾವು ಒಂದು ತಕ್ಕನಂಥ ಪಾಠ ಕಲಿಸ್ಬೇಕು ಅವರೆಲ್ಲರಿಗೂ ಪಾಠ ಕಲಿಸ್ಬಿಟ್ಟು ಅವರಿಂದ ನಮ್ಮ ಜನಗಳಿಗೆ ಒಳ್ಳೇದು ಮಾಡುವಂಥ ರೀತಿ ನಾವು ಮಾಡಬೇಕು ಅಂತ ನಾನು ಅದಕ್ಕೋಸ್ಕರ ಮೊದಲು ನಮ್ಮ ಮಾವನವರು ಓಡಿಸ್ಬಿಟ್ಟಿದ್ದಾರೆ ತಮಿಳ್ನಾಡಿಗೆ ಅವನಿಲ್ಲಿ ಬಿಟ್ಟು ನಿಲ್ಲಿಸಿಲ್ಲ ಅದಕ್ಕೋಸ್ಕರ ನಾನು ಇಲ್ಲಿ ನಿಲ್ಲಿ ಜನ ನಾನು ಒಂದು ಕಂಪ್ನಿ ಮಾಡಿದ್ದೀವಿ ಈಗ ಹೈದರಾಬಾದಲ್ಲಿ ಜಡ್ಚರ್ಲೆನಲ್ಲಿ ಅಲ್ಲಿಂದ ಜನವರಿ ಆದಮೇಲೆ ಹೊಸ ಫ್ಯಾಕ್ಟ್ರಿ ಎಲ್ಲ ಶುರುವಾಗಿದೆ ನಲವತ್ತು ದಿವಸ ಕಂಪ್ಲೀಟ್ ಆಗುತ್ತೆ ನಾನು ಪೈಪ್ ತರ್ತೀನಿ ನಾನು ನ್ಯಾಯವಾದ ಬೆಲೆಯಲ್ಲೇ ಜನಗಳಿಗೆಲ್ಲ ಕೊಡ್ತೀನಿ ಅಲ್ಲಿವರೆಗೂ ಇವರು ಬರಲಿ ಆವಾಗ ನಾನು ಇರೋವಾಗ ಇವರು ನಮ್ಮ ಜೊತೆಯಲ್ಲಿ ಬಂದರೂ ಪರವಾಗಿಲ್ಲ ಸೀಸ್ ಮಾಡಿ ಎಲ್ಲ ಮಾಡ್ತೀನಿ ಆಮೇಲೆ ರೇಟ್ ಕಮ್ಮಿ ಕೊಟ್ಟು ಕೊಡಲಿ ತಪ್ಪಿಲ್ಲ ಅವರೂ ಕಮ್ಮಿ ಕೊಟ್ಟು ಜನಗಳಿಗೆಲ್ಲ ಉಪಯೋಗ ಆಗಲಿ ಅದಕ್ಕಾಗಿ ಈಗ ನಾವು ಕರ್ನಾಟಕ ತಮಿಳುನಾಡು ಎಲ್ಲನೂ ಸೀಸ್ ಮಾಡೋಕ್ಕೂ ಸರ್ಕಾರ ಇದು ಕೋಟ್ ಆರ್ಡರ್ ತಗೊಂಡಿದ್ದೀನಿ ಇದು ಆದ ನಂತರ ನಾವು ಮತ್ತು ಸೀಸ್ ಮಾಡಿ ಎಲ್ಲಾರನು ಸ್ಟಾಪ್ ಮಾಡಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದೀನಿ ಸ್ವಾಮಿ ಎಲ್ಲರಿಗೂ ನಮಸ್ಕಾರ ಈಗಾಗಲೇ ನಮ್ಮ ಪ್ರೊಪ್ರೇಟರ್ ಆದಂತಹ ರಾಧಾಕೃಷ್ಣ ಅವರು ಹೇಳಿದಾಗೆ ಈ ವಿಷಯ ಎಲ್ಲ ತಮ್ಗೆ ಅರ್ಥ ಆಗಿರುತ್ತೆ ಅನ್ಕೊಂಡಿದ್ದೀನಿ ಸೊ ಮುಖ್ಯವಾಗಿ ಇದರಲ್ಲಿ ಏನಂತಂದ್ರೆ ಇದ್ರ ಪೇಟೆಂಟ್ ಕಾಪಿ ರೈಟ್ ಐ ಪಿ ಆರ್ ಹೋಲ್ಡರ್ಸ್ ಇವರೇ ಇರ್ತಾರೆ ಆದರೆ ಇವರು ಗೊತ್ತಿಲ್ಲದಂಗೆ ಇಲ್ಲಿಗಾಗಿ ಮ್ಯಾನುಫ್ಯಾಕ್ಚರ್ ಮಾಡೋರು ತುಂಬಾ ಜನ ಇದ್ದಾರೆ ಇದು ಇವರಿಗೆ ಹೇಳ್ದಾಗೆ ಒಂದು ಎರಡು ಮೂರು ಕಂಪ್ನಿ ಈಗ ಸೀಸ್ ಮಾಡ್ಕೊಂಡು ಬಂದಿರಬಹುದು ಅಷ್ಟೇ ಬಟ್ ಆಲ್ ಓವರ್ ಇಂಡಿಯಾ ಈ ಕಂಪ್ನಿ ನಡೀತಾನೆ ಇದಾವೆ ಮಾರ್ಕೆಟಲ್ಲಿ ಇದೆಲ್ಲಾನು ಮ್ಯಾನುಫ್ಯಾಕ್ಚರ್ ಆಗಿ ಬರ್ತಾನೆ ಇದ್ದಾವೆ ನಾನು ಈ ಮೂಲಕ ಹೇಳೋದು ಒಂದೇ ವಿಷಯ ಏನಪ್ಪಾ ಅಂತಂದ್ರೆ ಅವ್ರು ಹೇಳ್ದಾಗ ರೈತರಿಗೆ ಒಳ್ಳೆ ಬೆಲೆಯಲ್ಲಿ ಸಿಗಬೇಕು ಅಂತ ಹೇಳ್ತಾ ಇದಾರೆ ಬಟ್ ಅದಕ್ಕೆ ಮುಂಚೆ ಮಾರ್ಕೆಟಲ್ಲಿ ಮ್ಯಾನುಫ್ಯಾಕ್ಚರ್ ಆಗಿ ಯಾವ ಬೆಲೆಗೆ ಬರ್ತಾ ಇದೆ ಅಲ್ಲಿಂದ ಡೀಲರ್ಸ್ಗಳು ಏನ್ ಮಾಡ್ಕೊಂಡು ಹೋಗ್ತಾ ಇದಾರೆ ಆ ಡೀಲರ್ಸ್ಗಳಿಂದ ರೈತರಿಗೆ ಬರ್ಬೇಕಾದ್ರೆ ಎಲ್ಲರಿಗೂ ಅದು ಹೋಗ್ತಾ ಇದೆ ಅನ್ನೋದು ಈಗಾಗಲೇ ತಮಗೆಲ್ಲರೂ ಗೊತ್ತಿರುತ್ತೆ ಪ್ರತಿಯೊಬ್ಬ ಡೀಲರ್ ಗಳು ಯಾರು ತಗೊಳ್ತಾ ಇದ್ರೆ ಅವ್ರಿಗೆ ನಿಮ್ಮ ಮೂಲಕ ಎಚ್ಚರಿಕೆ ಕೊಡಬೇಕು ಅಂತ ನಾನು ಇಷ್ಟಪಡ್ತೀನಿ ಯಾರೇ ಇದನ್ನ ಇಲ್ಲಿಗಲ್ ಮ್ಯಾನುಫ್ಯಾಕ್ಚರ್ ಮಾಡಿ ತಗೊಂಡು ಮಾರ್ಕೆಟ್ ನಾವು ಯಾರು ಬಿಡೋದಿಲ್ಲ ಪ್ರತಿಯೊಬ್ಬರ ಮುಂದೆ ಹೋಗಿ ನಾವು ಸೀಸ್ ಮಾಡ್ಕೊಂಡು ಬಂದು ಕೋರ್ಟ್ ಪ್ರೊಡ್ಯೂಸ್ ಮಾಡೇ ಮಾಡ್ತೀವಿ ಇದಕ್ಕೆ ಕೋರ್ಟ್ ಇಂದ ನಮ್ಗೆ ಎಲ್ಲಾ ತರ ಪರ್ಮಿಷನ್ ಇದೆ ಸ್ಟೇ ಆರ್ಡರ್ಗಳು ಇದಾವೆ ಅದಕ್ಕೆ ಬೇಕಂದ್ರೆ ಡಾಕ್ಯುಮೆಂಟ್ ಗಳನ್ನೇ ಪ್ರೊಡ್ಯೂಸ್ ಮಾಡಿದೀನಿ ನೋಡ್ಕೋಬಹುದು ಸೊ ಯಾರು ಕೂಡ ಇದನ್ನ ಇಲ್ಲಿಗಲ್ ಮ್ಯಾನುಫ್ಯಾಕ್ಚರ್ ಮಾಡಿ ಮಾರ್ಕೆಟ್ ಬಿಡಬಾರ್ದು ಅಂತ ತುಂಬ ಕೇಳ್ಕೊಳ್ತಾ ಇದ್ದೀನಿ ಒಂದು ಹೈ ಹೈಟೆಕ್ ಒಂದು ಸೀಸ್ ಮಾಡಿದೀವಿ ಅವ್ರ ಏನೂ ಇಲ್ಲ ಮೊದಲು ಈ ಕಲ್ಕಟ್ಟ ಟೂಬ್ಸ್ ಅವ್ರು ಇದಾರಲ್ಲ ಒಬ್ರೆ ಎರಡ್ ಸಾವಿರ ಎರಡಿಂದ ಅಗ್ರಿಮೆಂಟ್ ಇಲ್ಲಿದೆ ತೋರಿಸ್ಬೇಕಲ್ಲ ಎಲ್ಲ ಎರಡ್ ಸಾವಿರ ಎರಡಲ್ಲಿ ಅಗ್ರಿಮೆಂಟ್ ಮಾಡಿ ಮಾಡಿದ್ವಲ್ಲ ನಮ್ಮ ಟೂ ತೌಸಂಡ್ ಫೈವ್ ಆಕ್ಸಿಡೆಂಟ್ ಆಯ್ತಲ್ಲ ಆವತ್ತಿಂದ ಮಧ್ಯಪ್ರದೇಶ ರಾಜಸ್ಥಾನ ಇಲ್ಲಿಂದ ಕರ್ನಾಟಕದಿಂದ ಎಲ್ಲಾ ಕಡೆ ಪೈಪ್ ಹೋಗಿದೆ ನಮ್ಮ ದೇಶದಲ್ಲಿ ಪೈಪೇ ಇಲ್ಲ ಇವ್ರೆಲ್ಲ ಕಡೆ ತಗೊಂಡೋಗಿ ಸಾವಿರಾರು ಕೋಟಿ ದುಡ್ಡು ಲೂಟಿ ಮಾಡಿರೋ ಕಲ್ಕಟ್ಟ ಟೋಬವ್ರು ಫಸ್ಟ್ ಆಮೇಲೆ ಅವ್ರು ಏನ್ ಹೇಳಿ ಕೊಟ್ಟಿದ್ದಾರೆ ಇವ್ರ ಮೇಲೆ ಏನೋ ದುಡ್ಡುಕ್ ಬರ್ತಾರೆ ಏನೋ ದುಡ್ಡು ದುಡ್ಡು ಕೇಳೋಕ್ ಬರ್ತಾ ಇದಾರೆ ಅಷ್ಟು ಬಿಸಾಕ್ತಿ ಹೋಗ್ತಾರೆ ಅಂತ ಹೇಳಿ ಅವ್ರು ಏನ್ ಹೇಳಿದ್ದಾರೆ ಕೇಸ್ ಹಾಕೋಣ ಸ್ಟೇ ತಕೊಂಡ ಒಟ್ಟಾರೆ ಅಂತ ಹೇಳಿ ನಾನು ಯಾರನ್ನು ದುಡ್ಡು ಕೇಳಿಲ್ಲ ಒಂದು ಪ್ರೂಫ್ ಕೊಡಿ ಅವರು ನಾನು ತಲೆ ಬೋಡ್ಸ್ಕೊಂತೀನಿ ಸುಮ್ಮನೆ ದುಡ್ಡು ಕೊಡ್ತಾರೆ ದುಡ್ಡು ಕೊಟ್ರೆ ಬರ್ತಾರೆ ದುಡ್ಡು ಬರ್ತಾರೆ ದುಡ್ಡು ಬರ್ತಾರೆ ಅಂತ ಆತು ನಮ್ಗೆ ಅಲ್ಲಿ ಬೇಕಾಗಬೇಕಾಗಿಲ್ಲ ಬೇಕಾಗಿಲ್ಲ ದುಡ್ಡು ಬೇಕಾಗಿರೋ ನಾನಿಷ್ಟು ದೂರ ಬರೋಲ್ಲ ಎಲ್ಲೋ ಇರ್ತೀನಿ ನಿಂದ ಕಡೆ ಅದಕ್ಕೋಸ್ಕರ ಅವ್ರ ಮುಖ್ಯ ಉದ್ದೇಶ ಏನು ನಾವು ಚೆನ್ನಾಗಿ ಅವ್ರಿಗೆ ಏನೋ ಒಂದು ಕೇಸ್ ಹಾಕ್ಬಿಟ್ಟು ಮನ್ಸಿಬಿಟ್ಟೆ ಐದಾರು ವರ್ಷ ಆಗುತ್ತೆ ನಾವು ಮಜಾ ಮಾಡೋಣ ದುಡ್ಡು ಇಷ್ಟು ಟೂ ತೌಸಂಡ್ ಟೂ ಇಪ್ಪತ್ತೆರಡು ಸಾವಿರ ಟನ್ಗೆ ಮಾಡಿ ನಮಗೆ ಕೊಡಬೇಕು ಇದು ಟೂ ತೌಸಂಡ್ ಟೂ ಅಗ್ರಿಮೆಂಟ್ ಆಗಿದೆ ಟೂ ತೌಸಂಡ್ ಸೆವೆನ್ ಇದು ಇದು ಪೇಟೆಂಟ್ ಆರ್ಡರ್ ಮಾಡಿರೋದು ಇದು ಇದು ಟೂ ತೌಸಂಡ್ ಸೆವೆನ್ ಅಗ್ರಿಮೆಂಟ್ ಬಿಂಜರಾಜ್ಗಾ ಸ್ಟೀಲ್ ಟ್ಯೂಬ್ ನಮ್ಮ ಇಲ್ಲಿ ಹೇಳ್ಬೇಕಂದ್ರೆ ಒಂದಂತೂ ನಿಜ ಎಂಟು ಲಾರಿ ಲೋಡು ಸೀಸ್ ಮಾಡಿದ್ದು ಬಿಂಜರಾಜ್ಗಾ ಸ್ಟೀಲ್ ಟ್ಯೂಬ್ಸ್ ಅವರು ಎರಡು ಸಾವಿರ ಐದರಲ್ಲಿ ಆದರೆ ಅವರು ನಿಮ್ಮದು ನ್ಯಾಯ ಇದೆ ನಾವು ತಪ್ಪು ಮಾಡಬಾರ್ದು ಅಂತ ಹೇಳಿ ಅವರು ಮೆಡ್ರಾಸ್ ಹೈಕೋರ್ಟ್ ಬಂದು ಟೂ ತೌಸಂಡ್ ಸೆವೆನ್ ಅಲ್ಲಿ ಕಾಂಪ್ರಮೈಸ್ ಆಗಿ ಅಗ್ರಿಮೆಂಟ್ ಕೊಟ್ಟು ನಾವಿದೀವಿ ನೀವು ಮುಂದುವರಿಸಿ ಬಿಸ್ನೆಸ್ ಅಂತ ಹೇಳಿ ಮಾಡಿರೋರು ಆವಾಗ್ಲು ಆ ಪೈಪ್ ಟೂ ತೌಸಂಡ್ ನಾವು ಆಕ್ಸಿಡೆಂಟ್ ಆದ ಮೇಲೆ ಟೂ ತೌಸಂಡ್ ಫೈವ್ ಸೆವೆನ್ ಅಲ್ಲಿ ಪೈಪ್ ತಂದು ಬಿಟ್ಟ ಬಿಡ್ತೀವಿ ಅಂತ ಹೇಳಿ ನಾಯ್ಡು ಅವರನ್ನು ಬೆದರ್ಸ್ಬಿಟ್ಟು ಎದುರಿಸ್ಬಿಟ್ಟು ಓಡಿಸಿ ಇಲ್ಲಿ ನೀನು ಬದುಕಬಾರ್ದು ಅದೇ ಯಾವುದೋ ಯಾವ್ದೋ ಸಂಘಗಳಿಂದ ಏನನ್ನ ಮಾಡಿ ಅವ್ರು ಓಡಿಸಿ ಎದುರಿಸ್ಬಿಟ್ಟಿದ್ದಾರೆ ಅದಕ್ಕೋಸ್ಕರ ಅವ್ರು ಓಡೋಗಿದ್ದಾರೆ ಈ ಇವರು ಮತ್ತು ಬಿಂಜ್ರಾ ಸ್ಟೀಲ್ ಟ್ಯೂಬ್ ಕಂಪ್ನಿಯವರು ನಾನು ಎಷ್ಟು ಬೇಕೋ ಸಹ ನಿಮ್ಗೆ ಸಪ್ಲೈ ಕೊಡ್ತೀನಿ ಕರ್ನಾಟಕಕ್ಕೆ ನೀವು ಮುಂದುವರ್ಸಿದ್ರೆ ಈಗಲೂ ಮುಂದೆ ಬಂದಿದ್ದಾರೆ ಅದಕ್ಕೋಸ್ಕರ ನಾನು ಜನವರಿ ಆದ್ಮೇಲೆ ಸಂಕ್ರಾಂತಿ ಆದ್ಮೇಲೆ ನಮ್ಮ ಪೈಪು ಟ್ಯೂಬೆಕ್ಸಿ ಅನ್ನೋ ಕಂಪನಿಯಿಂದ ಬಿಡುಗಡೆ ಆಗುತ್ತೆ ಜಿ ಕೆ ಟ್ಯೂಬ್ ಪ್ರೊಪರೇಟರ್ಶಿಪ್ಪು ಟ್ಯೂಬೆಕ್ಸಿ ಅನ್ನೋ ಲಿಮಿಟೆಡ್ ಕಂಪನಿ ಅದಕ್ಕೋಸ್ಕರ ಲಿಮಿಟೆಡ್ ಕಂಪನಿಯಿಂದಾನೆ ಬ್ರ್ಯಾಂಡ್ ಟ್ಯೂಬೆಕ್ಸಿಯಾನೇ ಬರ್ತದೆ ಟ್ಯೂಬೆಕ್ಸಿ ಅಂದ ಜನವರಿ ಆದ್ಮೇಲೆ ಬಿಡ್ತೀನಿ ರೈತರಿಗೆಲ್ಲ ಒಳ್ಳೇದಾಗುತ್ತೆ ನನ್ನಿಂದ ಎಷ್ಟು ಸಹಾಯ ಆಗಬೇಕು ನಾನು ಆ ಸಹಾಯ ಮಾಡಬೇಕು ದೇಶ ಭಗವಂತ ಮೇಲಿದ್ದಾನೆ ನಾನು ಅಷ್ಟು ಇಷ್ಟೆಷ್ಟು ಮಾಡಬೇಕು ಅಂತ ಆಸೆ ಯಾವಾಗ ಅದನ್ನೇ ಮಾಡ್ತೀನಿ ನನಗೆ ಏನಾಗಿತ್ತಂದ್ರೆ ನಮ್ಮ ಅವನವ್ ಇದ್ದಾಗ ಎರಡು ನಂಬರ್ ಒನ್ ಸೆವೆಂಟಿ ಫೈವ್ ಒನ್ ಏಟಿ ಅದನ್ನು ಕಾಪಿ ಬೋರ್ಡ್ ಇತ್ತು ಅವಾಗ ಕ್ಯಾನ್ಸಲ್ ಮಾಡಿಸಿದಾರೆ ಕ್ಯಾನ್ಸಲ್ ಮಾಡಿದ ಮೇಲೆ ಆಮೇಲೆ ಡೆಲ್ಲಿ ಹೈಕೋರ್ಟ್ ಅಲ್ಲಿ ಎಕ್ಸ್ಪರ್ಟಿ ಹಾಕೊಂಡು ಇವರಿಗೆ ಕ್ಲೋಸ್ ಕಾಪಿರೈಟ್ ಇಲ್ಲ ಅಂತ ಮಾಡಿಸಿದ್ದಾರೆ ಆಮೇಲೆ ಡೆಲ್ಲಿ ನಮ್ಮವರು ರಿಟ್ ಪಿಟೀಷನ್ ಹಾಕೊಂಡಿದ್ರು ಟೂ ತೌಸಂಡ್ ಏಟ್ ಟೂಸಂಡ್ ಏಟ್ ಅನ್ನ ಹಾಕೊಂಡು ಟೂ ತೌಸಂಡ್ ಫೋರ್ಟೀನ್ ತೀರ್ಕೊಂಡು ಮತ್ತು ಬಂದು ಟೂ ತೌಸಂಡ್ ಟ್ವೆಂಟಿನಲ್ಲಿ ಒಪೊನೆಂಟ್ ಈಸ್ ಡೈಡ್ ಈಸ್ ಕ್ಲೋಸ್ಡ್ ದ ಡಿಸ್ಪೋಸಲ್ ಅಂತ ಆರ್ಡ್ರ್ ಮಾಡಿದ್ರು ಆ ಆರ್ಡ್ರ್ ತಗೊಂಡು ನಾನೇನು ಮಾಡಿದೆ ಮೆಡ್ರಾಸು ಹೈಕೋರ್ಟ್ಗೆ ಹೋಗಿ ಸಿವಿಲ್ ಮಿಸ್ಗೈನಸ್ ಪಿಟಿಷನ್ ಹಾಕ್ಕೊಂಡು ಅಡ್ಮಿಟ್ ಮಾಡಿ ಎರಡು ಮೂರು ವರ್ಷ ನಾನು ಅದನ್ನು ಕಷ್ಟಪಟ್ಟು ಅದನ್ನೇನು ಮಾಡಿದರೆ ಲಿಬರ್ಟಿ ಗ್ರಾಂಟ್ ಮಾಡಿಸಿದ್ದೀನಿ ಟೂ ಟು ತ್ರೀ ತೌಸಂಡ್ ಏಯ್ಟಿ ಟೂ ಡೇಸ್ ಕಂಡ ಕಂಡಿಲ್ಲೆ ಸೆಟಸ್ಫೈಡು ಅದನ್ನೆಲ್ಲ ಹಾಕಿ ನಾನು ಆರ್ಡ್ರ್ ತಗೊಂಡು ಬಂದ ಮೇಲೆ ಅದು ಈಗ ಪ್ರೆಸೆಂಟ್ ಕಮರ್ಷಿಯಲ್ ಕೋರ್ಟ್ ಬೆಂಗಳೂರಲ್ಲಿ ಇದೆ ಸ್ವಾಮಿ ಅವ್ರು ಕಮರ್ಷಿಯಲ್ ಯಾಕಂದರೆ ಕಾಪಿ ರೇಟು ಬೋರ್ಡ್ ಟೂ ತೌಸಂಡ್ ಟ್ವೆಂಟಿ ಒನ್ ತೆಗೆದು ಬಿಟ್ಟಿದ್ದಾರೆ ಅದನ್ನು ಎಲ್ಲ ಮೆಡ್ರಾಸ್ ಈ ಮೆಡ್ರಾಸ್ ಆಗಲಿ ಇನ್ನು ಬೆಂಗಳೂರು ಹೈಕೋರ್ಟ್ಗೆ ಇಲ್ಲ ಕೆಲವು ಹೈಕೋರ್ಟ್ಗಳು ಮಾಡಿದ್ದಾರೆ ಆರ್ಡರ್ ಮಾಡಿದ್ದಾರೆ ಅದರಿಂದ ಕಮರ್ಷಿಯಲ್ ಕೋರ್ಟ್ಗೆ ಮಾಡಿಕೊಟ್ಟಿದ್ದಾರೆ ಆ ಕಮರ್ಷಿಯಲ್ ಕೋರ್ಟ್ ಬಂದ ತಕ್ಷಣ ಆಮೇಲೆ ನನ್ನ ಹೆಸರಲ್ಲಿ ಒನ್ ಸೆವೆಂಟಿ ತ್ರೀ ಒನ್ ಸೆವೆಂಟಿ ಒನ್ ಅವ್ರ ನಮ್ಮ ಭೂಪತಿಯಾದ ಕೆ ಭೂಪತಿ ಅವರಂತ ಎನ್ ಓ ಸಿ ತಗೊಂಡು ಒನ್ ಸೆವೆಂಟಿ ಒನ್ ಸೆವೆಂಟಿ ಟೂ ಸೆವೆಂಟಿ ತ್ರೀ ಎಲ್ಲ ನಾನು ರಿಜಿಸ್ಟ್ರೇಷನ್ ಮಾಡಿದೆ ಮಾಡಿದ ಮೇಲೆ ಈಗ ನನಗೆ ರೈಟ್ಸ್ ಬಂದ ಮೇಲೆ ನಾನು ಬಂದಿದ್ದೀನಿ ಅಲ್ಲಿವರೆಗೂ ನಾನು ಬರೋಕೆ ರೈಟ್ಸ್ ಇಲ್ಲ ಇನ್ನೊಂದು ಏನಂದ್ರೆ ಇದು ಸುದ್ದಿ ಒನ್ ಸೆವೆಂಟಿ ಫೈವ್ ಮಾಡಿದ್ವಲ್ಲ ನಾವು ಒನ್ ಸೆವೆಂಟಿ ಫೈವ್ ಅಂದ್ರೆ ಫ್ರೀ ಆಯಿತು ಒನ್ ಸೆವೆಂಟಿ ಫೈವ್ ಇದೆಯಲ್ಲ ನಾವು ಮಾಡ್ಬೋದು ಅಂತ ಒನ್ ಸೆವೆಂಟಿ ತ್ರೀ ಅಂತ ಅವರೇ ಮಾಡಿರೋದು ಒನ್ ಸೆವೆಂಟಿ ತ್ರೀ ಪಾಯಿಂಟ್ ಫೈವ್ ಒನ್ ಸೆವೆಂಟ್ರೀ ಪಾಯಿಂಟ್ ಟೂ ಈ ರೀತಿ ಎಲ್ಲ ಒಬ್ಬೊಬ್ಬರಿಗೊಬ್ಬರು ಯಾರಿಗೆ ಬೇಕೋ ಏನು ಬೇಕೋ ಎಲ್ಲ ಮಾಡ್ಕೊಂಡಿದ್ದಾನೆ ಸ್ವಾಮಿ ಮಾಡಿಬಿಟ್ಟು ಕೊನೆಗೆ ನನಗೆ ನಾನು ಒನ್ ಸೆವೆಂಟಿ ಒನ್ ಸೆವೆನ್ ಜೀರೋ ಟು ಒನ್ ನೈಂಟಿ ಎಮ್ ಎಮ್ ಔಟ್ ಓಡಿ ಈಗ ನಾನು ಧೈರ್ಯಾಗ ಬಂದಿದ್ದೀನಿ ಅದಕ್ಕೋಸ್ಕರ ಈಗ ನಾನು ಪೈಪ್ ಕೊಡಬೇಕು ಜನಗಳೆಲ್ಲ ಒಳ್ಳೇದಾಗಬೇಕು ಈಗಲೂ ನಾನು ಅವರು ಅಲ್ಲ ಆ ಕಂಪನಿಗಳೆಲ್ಲ ಬಂದು ನಮ್ಮ ಹತ್ರ ಅನುಸರಿಸು ಹೋದ್ರೆ ನಾವು ಸಹಕಾರ ಕೊಡೋದು ಅಲ್ಲ ಸ್ವಾಮಿ ನಾನೇನ್ ಮಾಡ್ತೀನಿ ಅವ್ರ ಜೊತೆ ಹೋಗಿ ದುಡ್ಡು ತಗೊಳ್ಳಲ್ಲ ಅವ್ರ ಜೊತೆ ಹೋಗಿ ದುಡ್ಡು ತಗೊಳ್ಳಲ್ಲ ನಾನು ದುಡ್ಡು ಕೊಡಿ ಮನೆಗೆ ಹೋಗ್ತೀನಿ ಅಂತ ಹೇಳಲ್ಲ ನಾನೇನ್ ಹೇಳ್ತೀನಿ ನೀನ್ ಪೈಪ್ ನಾನು ಕೊಟ್ಬಿಡು ಪೈಪ್ ನಾನು ಮಾಡ್ತೀನಿ ನಾನು ರೆಡಿ ಇದ್ದೀನಿ ಒಂದು ದಿವಸ ಐದು ಕೋಟಿ ಹತ್ತು ಕೋಟಿ ಆದ್ರೆ ನಾನು ಕ್ಯಾಶ್ ಕೊಡ್ತೀನಿ ಕೊಡಿ ಏನು ರೇಟ್ ಅಂದರೆ ಇವತ್ತು ಅದನ್ನು ನಿಮ್ಗೆ ತಿಳಿಸ್ಬಿಡ್ತೀನಿ ಇವತ್ತು ರೋಲು ನಲವತ್ತೈದು ಸಾವಿರದ ಆರ್ನೂರು ರೂಪಾಯಿ ಇದೆ ಪ್ರೊಸೆಸಿಂಗ್ ಚಾರ್ಜಸ್ ಮೂರು ಸಾವಿರದ ಐನೂರ ಆಗುತ್ತೆ ನಲವತ್ತೈದು ನಲವತ್ತ್ ಮೂರು ಒಂದು ಮೂರು ನಲವತ್ತಾರು ನಲವತ್ತೇಳು ರೂಪಾಯಿ ಆಗುತ್ತೆ ನಲವತ್ತೇಳು ರೂಪಾಯಿ ಆದಮೇಲೆ ಮಸ್ ನೆಕ್ಸ್ಟ್ ಏನಾಗುತ್ತೆ ಅಂದರೆ ಟ್ರಾನ್ಸ್ಪೋರ್ಟು ಒಂದು ಎರಡು ಸಾವಿರ ನಲವತ್ತೆಂಟು ಯಾಕ್ಸಮಿ ಐವತ್ತೆಂಟು ಐವತ್ತು ಒಂಬತ್ತು ಮಾಡ್ತಾ ಇದ್ದಾರೆ ಈಗ ಡಿಸ್ಟ್ರಿಬ್ಯೂಟರ್ಗೆ ಅಷ್ಟು ಮಾಡ್ತಾ ಇದ್ದಾರೆ ನೀವು ಲೆಕ್ಕ ಹೇಳಿ ರೋಲ್ ಬರೋದಷ್ಟೇ ಪ್ರೊಸೆಸಿಂಗ್ ಚಾರ್ಜ್ ಬರೋದಕ್ಕೆ ಟ್ರಾನ್ಸ್ಪೋರ್ಟು ಯಾಕೆ ಇಷ್ಟು ತಗೊಂತಾ ಇದ್ದಾರೆ ಅರವತ್ತು ಐವತ್ತು ಇಲ್ದ್ರಲ್ಲಿ ನೋಡಿ ಐವತ್ತೆಂಟು ಚಿಲ್ಲರೆ ಈಗ ಅರವತ್ತು ಏನಾದರೂ ಹೇಳಿದ್ರೆ ಜಿ ಎಸ್ ಟಿ ರೇಟ್ ಜಾನ್ಸ್ ಜಿ ಎಸ್ ಟಿ ಜಿ ಎಸ್ ಟಿ ಸಂಬಂಧನೇ ಇಲ್ಲ ಅದು ಅದು ಆಚೆ ಬಂದ ಮೇಲೆ ಜಿ ಎಸ್ ಟಿ ಆಗ್ತಾರೆ ಜಿ ಎಸ್ ಟಿ ಹಾಕ್ತಾರೆ ರೈತರ ಮೇಲೆ ಹೋಗ್ತದೆ ಯಾವ ಕಸ್ಟಮರ್ಸ್ ಇರ್ತಾರೆ ಕಸ್ಟಮರ್ಸ್ ಹೋಗ್ತಾರೆ ಅದಕ್ಕೆ ಇದಕ್ಕೆ ಏನು ಸಂಬಂಧ ಇದೆ ಸ್ವಾಮಿ ನಾನು ಕೇಳೋದು ಇಷ್ಟೇ ನನಗೆ ಒಂದು ಕೋಟಿ ಎರಡು ಕೋಟಿ ಕೊಟ್ಟರೆ ನಾನು ತಗೊಳ್ಳಲ್ಲ ನನಗೆ ಬೇಕಾಗಿಲ್ಲ ಫ್ಯಾಕ್ಟ್ರಿ ಫ್ಯಾಕ್ಟ್ರಿ ಮುಚ್ಚಿಬಿಡಿ ಇನ್ನು ನನ್ನ ಜೊತೆ ಕೈ ಜೋಡಿಸಿ ನೀನು ಪೈಪ್ ಕೊಡಿ ನ್ಯಾಯವಾದ ರೇಟ್ ಕೊಡಿ ಈಗ ಇರೋ ರೇಟ್ ಇಳಿಸ್ಬಿಡಿ ಸರಿ ಮತ್ತೆ ಇನ್ನು ಯಾರಾದರೂ ಏನಾದರೂ ಡೌಟ್ ಕೇಳಿದ್ರು ಕೇಳ್ಬೋದು ನಾನು ಉತ್ತರ ಕೊಡ್ತೀನಿ ಇಲ್ಲ ಫೀಟ್ ಅಲ್ಲ ಒಂದು ಮೀಟ್ರಿಗೆ ಬರೋದಲ್ಲ ರೇಟು ಇವಾಗ ಬೋರ್ ಹಾಕ್ತಾರಲ್ಲ ಬೋರ್ ಹಾಕೋರು ಮೀಟ್ರಿಗೆ ಮೀಟರ್ ಇಷ್ಟು ಅಂತ ಅವ್ರು ಏನ್ ಅಂದ್ರೆ ಎರೆಕ್ಷನ್ ಚಾರ್ಜ್ ಅಂತ ತಗೋತಾರೆ ಅಲ್ಲಿ ಪೈಪ್ ಸಂಬಂಧ ಇಲ್ಲ ಪೈಪ್ ಬೇರೆ ರೇಟು ಎರೆಕ್ಷನ್ ಚಾರ್ಜ್ ಇವ್ರು ಏನಂತಾರೆ ಅಂದ್ರೆ ಕೆಲವ್ರು ರೈತರು ಬುದ್ಧಿವಂತರು ಬುದ್ಧಿವಂತರು ಈ ಸೈಜು ಥಿಕ್ನೆಸ್ ನಾನು ಪೈಪ್ ಕೊಡಪ್ಪ ನಾನೇ ಪೈಪ್ ತರ್ತೀನಿ ನಿನ್ಗೆ ಏನ್ ದುಡ್ಡು ಕೊಡ್ಬೇಕಪ್ಪ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಅಡಿ ಕೊಡ್ತೀನಿ ಅಂತ ಕೇಳ್ತಾರೆ ಕೆಲವ್ರು ಹಂಗೆ ಹೇಳಲ್ಲ ಕೆಲವ್ರು ಪಾಪ ನೀವೇ ಪೈಪ್ ತಗೊಂಡಪ್ಪ ಇನ್ನೂರು ರೂಪಾಯಿ ಜಾಸ್ತಿ ಮೋಸ ಅವರು ಈ ರೀತಿ ಎಲ್ಲ ಮಾಡ್ತಾ ಇದಾರೆ ಇನ್ನೊಂದು ಏನಾಗುತ್ತೆ ಅಂತ ಬೆಲ್ಗಾಂ ಬೆಳಗಾವಿ ಬಾಗಲಕೋಟ್ ಆ ಕಡೆ ಕಡೆಯೆಲ್ಲ ಇನ್ನ ಆರು ಇಂಚಿ ಆರು ಇಂಚಿ ಬೋ ಬೋರೆ ನಡೀತಾ ಇದೆ ಆರೂವರೆ ಆಗ್ತಾ ಇಲ್ಲ ಗವರ್ಮೆಂಟ್ ಎಲ್ಲ ಆರೂವರೆ ಆಗ್ತಾ ಇದೆ ಅದನ್ನು ಪಾಪ ದುಡ್ಡು ಇದೆ ಅಂತ ಈ ಸಣ್ಣ ಬೋರ್ ಇದೆಯಲ್ಲ ಅದನ್ನು ಮಾಡ್ತಾ ಇದಾರೆ ಅದನ್ನು ಗಮನಿಸ್ತಾರೆ ಈ ರೀತಿ ಎಲ್ಲ ಅಲ್ಲಿನೂ ಆರೂವರೆ ಬೋರ್ ಆಗ್ತಾರೆ ಅವರುನು ಸ್ಟೇಫ್ ಆಗಿ ಇರ್ತಾರೆ ರೈತರು ತೊಂದರೆ ಏನು ಆಗಲ್ಲ ಅಂತ ನಾನು ಮನವಿ ಮಾಡ್ತಾ ಇದೀನಿ ನಮ್ಮಲ್ಲಿ ನೀವು ಡಿಸ್ಟ್ರಿಬ್ಯೂಟರ್ ಮಾಡೋದ್ರಿಂದ ನಿಮ್ಗೆ ನಾನೀಗ ರೈತರಿಗೋಸ್ಕರ ಈಗ ನಾನು ಡಿಸ್ಟ್ರಿಬ್ಯೂಟರ್ ಇಲ್ಲ ನನ್ನಿಂದ ಡೈರೆಕ್ಟ್ ರೈತರಿಗೆ ಡೀಲರ್ ಕೊಟ್ಟೋಗ್ಬಿಟ್ರೆ ಮತ್ತೆ ಡಿಸ್ಟ್ರಿಬ್ಯೂಟರ್ ಆರ್ಗನೈಜರ್ ಆ ಇದು ಪಬ್ಲಿಸಿಟಿ ಯಾತಕ್ಕೆ ಸ್ವಾಮಿ ಪಬ್ಲಿಸಿಟಿ ಈ ಒಂದೇ ಸೈಜ್ ನಮ್ದು ಒಪ್ಪನೇ ತಾನೆ ಸೈಜ್ ನಾವು ಮಾಡಿದ್ದು ತಾನೆ ಇದಕ್ಕೆ ಯಾಕೆ ಪಬ್ಲಿಸಿಟಿ ಡೈರೆಕ್ಟ್ ಅವ್ರಿಗೆ ಕೊಟ್ಬಿಡಿ ಡೀಲರ್ ಕೊಟ್ಬಿಟ್ರೆ ರೈತರ್ ತಗೊಳ್ತಿಲ್ಲ ಒಂದ್ ಸಾವಿರ ಎರಡ್ ಸಾವಿರ ಮೂರ್ ಸಾವಿರ ಉಳಿತಲ್ಲ ಅವ್ರಿಗೆ ಡೈರೆಕ್ಟ್ ಕೊಟ್ಬಿಡೋಣ ಜಿ ಕೆ ಟ್ಯೂಬ್ ಅಂತ ಇತ್ತು ಈಗ ಏನ್ ಅಂದ್ರೆ ಬ್ರ್ಯಾಂಡು ಜಿ ಕೆ ಟ್ಯೂಬ್ ಅನ್ನೋದು ಮೊದಲು ಯಾರೋ ನಮ್ಮ ಮಾವ ಮಾಡೋಕ್ ಮುಂಚೆ ಲಿಮಿಟೆಡ್ ಕಂಪ್ನಿ ಇದೆ ಅದನ್ನು ಲಿಮಿಟೆಡ್ ಮಾಡಕ್ ಆಗ್ತಾ ಇಲ್ಲ ಅದಕ್ಕೋಸ್ಕರ ನಾವು ಟ್ಯೂಬೆಕ್ಸ್ ಟ್ಯೂಬೆಕ್ಸ್ ಅಂತ ಇಟ್ಕೊಂಡಿದೀವಿ ನಂದೆ ನಾನೇ ಓನರ್ ಅದಕ್ಕೆ ನಂದೆ ನಾನೇ ಲಿಮಿಟೆಡ್ ಕಂಪ್ನಿ ಯಾಕಂದ್ರೆ ಲಿಮಿಟೆಡ್ ಕಂಪನಿ ಆಗಿಲ್ಲ ಅದು ಮತ್ತೆ ಈಗ ಏನಾಗಿದೆ ಅಂದ್ರೆ ಲಿಮಿಟೆಡ್ ಕಂಪ್ನಿಗೆ ಸರ್ಕಾರ ಜಾಸ್ತಿ ಅನುಕೂಲ ಕೊಡ್ತಾ ಇದೆ ಏನಾದ್ರೂ ನಾನು ಕಂಪ್ಲೇಂಟ್ ಕೊಟ್ರೆ ಕ್ರಮ ತಗೊಂತಾರೆ ಗೆ ಕ್ರಮ ತಗೊಳ್ಳಲ್ಲ ಬಿಟ್ಟು ಹಾಕ್ತಾರೆ ಅದಕ್ಕೋಸ್ಕರ ಜಿ ಕೆ ಟು ಅನ್ನೋದು ಅಲೆ ಯಾವುದೋ ಇದೆ ನಾನು ಪ್ರೈವೇಟ್ ಲಿಮಿಟೆಡ್ ಕಂಪ್ನಿ ಮಾಡಕ್ ಹೋದ್ರೆ ಆಗಲಿಲ್ಲ ಇನ್ನೊಬ್ರದ್ದು ಇದೆಯಲ್ಲ ಅದಕ್ಕೆ ಈಗ ಆಗಲ್ಲ ಸೇಮ್ ಹೆಸರು ಅದಕ್ಕೋಸ್ಕರ ನಾನು ಅದನ್ನು ಬಿಟ್ಬಿಟ್ಟು ಟ್ಯೂಬೆಕ್ ಸಿ ಅಂತ ಮಾಡಿದ್ದೀನಿ ಲಿಮಿಟೆಡ್ ಕಂಪ್ನಿ ಆಯ್ತು ಆ ನಮ್ಮ ಪೈಪ್ ಮೇಲೆ ಟ್ಯೂಬೆಕ್ ಸಿ ಅಂತ ಬರ್ತದೆ